ct Ravi ಅವರ ಬಂಧನಕ್ಕೆ ಸಂಬಂಧಪಟ್ಟಂತೆ ಮೇಜರ್ ಡೆವಲಪ್ಮೆಂಟ್ ಆಗ್ತಾ ಇದೆ ಬೆಳಗಾವಿಯಲ್ಲಿ. ct Ravi ಕೇಸ್ನ ತನಿಖಾಧಿಕಾರಿ ದಿಢೀರ್ ಅಂತ ಬದಲಾವಣೆಯಾಗಿದ್ದಾರೆ. ಎಸಿಪಿ ಜಿಎಂ ಗಂಗಾಧರ್ ಅವರು ಐಒ ಆಗಿ, ಸ್ಪೆಷಲ್ ಮೋಸ್ಟ್ಲಿ ಆಫೀಸರ್ ಆಗಿ, ಇನ್ವೆಸ್ಟಿಗೇಷನ್ ಆಫೀಸರ್ ಆಗಿ ನೇಮಕ ಆಗಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಬೆಳಗಾವಿ ಖಾಸಗಿ ಆಸ್ಪತ್ರೆಗೆ ಆರ್.ಆರ್. ಪಾಟೀಲ್ ಅವರು ದಾಖಲಾಗಿದ್ದಾರೆ. ಹೀಗಾಗಿ ಗಂಗಾಧರ್ ತನಿಖಾಧಿಕಾರಿಯಾಗಿ, ಇನ್ವೆಸ್ಟಿಗೇಷನ್ ಆಫೀಸರ್ ಆಗಿ ನೇಮಕಗೊಂಡಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ct Ravi ಅವರ ಕೇಸಿನ ತನಿಖಾಧಿಕಾರಿ ದಿಢೀರ್ ಬದಲಾವಣೆ ಯಾಕೆ ಅನ್ನುವಂತ ಪ್ರಶ್ನೆಗೆ ಈಗೇನ್ ತನಿಖೆ ಮಾಡ್ತಾ ಇದ್ರಲ್ಲ ಆ ಆಫೀಸರ್ ಸದ್ಯ ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಗಂಗಾಧರ್ ಅವರು. ಹಾಗಾಗಿ ತನಿಖಾಧಿಕಾರಿಯ ಬದಲಾವಣೆ ಆಗಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಬಟ್ ಗೊತ್ತಿಲ್ಲ ಇಲ್ಲಿ ಸತ್ಯಾಸತ್ಯತೆ ಎಷ್ಟರ ಮಟ್ಟಿಗಿದೆ ಅಂತ. ಒಟ್ನಲ್ಲಿ ct Ravi ಅವರ ಬಂಧನದಿಂದ ಹಿಡ್ಕೊಂಡು ಇಲ್ಲಿ ತನಕ ಕೂಡ ಹತ್ತು ಹಲವು ಅನುಮಾನಗಳಿಗೆ ಎಡೆ ಮಾಡಿ ಕೊಡ್ತಾ ಇದೆ ಪೊಲೀಸರ ನಡೆ. ಯಾರ ಅಣತಿಯಂತೆ ಕೆಲಸ ಮಾಡ್ತಿದ್ದಾರೆ ಅನ್ನುವಂತ ಪ್ರಶ್ನೆ ಇದೆ. ಗೃಹ ಸಚಿವರು ಹೇಳಬಹುದು ಪೊಲೀಸರು ಏನೇ ಮಾಡಿದ್ರು ಕೂಡ ಎಲ್ಲವನ್ನ ಹೇಳ್ಬೇಕಂತ ಏನಿಲ್ಲ ಅಂತ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮೈಲಾರಿ ದೂರವಾಣಿ ಸಂಪರ್ಕದಲ್ಲಿ. ಮೈಲಾರಿ, ದಿಢೀರ್ ಅಂತ ತನಿಖಾಧಿಕಾರಿಯ ಬದಲಾವಣೆ ಯಾಕೆ?
ಖಂಡಿತ ಶ್ರುತಿ, ಏನು ಹಿರೇಬಾಗೇವಾಡಿ ಪೊಲೀಸ್ ಠಾಣೆಯಲ್ಲಿ ct Ravi ವಿರುದ್ಧ ಪ್ರಕರಣ ದಾಖಲಾಗಿತ್ತು. ಆ ಒಂದು ತನಿಖಾಧಿಕಾರಿಯಾಗಿ ಆರ್.ಆರ್. ಪಾಟೀಲ್ ಅವರು ನೇಮಕವಾಗಿದ್ದು, ಹೀಗಾಗಿ ಅವರಿಗೆ ಏನು ಆರೋಗ್ಯದಲ್ಲಿ ತೀವ್ರ ಏರುಪೇರು ಆದ ಹಿನ್ನೆಲೆಯಲ್ಲಿ ಅವರನ್ನ ಈಗ ಬದಲಾವಣೆ ಮಾಡಿದ್ದಾರೆ. ಬಿಜೆಪಿಯ ನಾಯಕ ct Ravi ಏನ್ ಬಂಧನ ಆಗಿತ್ತು, ಆ ಪ್ರಕರಣದ ಐಒ ಆಗಿದಂತ ಅಂದ್ರೆ ದಿಢೀರ್ ಅವರ ಬದಲಾವಣೆ ಆಗಿರುವಂತದ್ದು. ಬೆಳಗಾವಿಯ ಗ್ರಾಮೀಣ ಎಸಿಪಿ GM Gangadhar ಅವರನ್ನ ಈಗ ತನಿಖಾಧಿಕಾರಿಯಾಗಿ ಮಾಡಿರುವಂತದ್ದು. ಹಿರೇಬಾಗೇವಾಡಿ ಪೊಲೀಸರು ಏನು ct Ravi ಅವರನ್ನ ಬಂಧನ ಮಾಡಿದ್ರು. ಇದಾದ ನಂತರ ಖಾನಾಪುರ ಪೊಲೀಸ್ ಸ್ಟೇಷನ್ಗೆ ಕರೆದುಕೊಂಡಿದ್ರು. ಅಲ್ಲಿ ಕೂಡ ವಿಚಾರಣೆ ಆಗಿತ್ತು ಮತ್ತು ಇಡೀ ರಾತ್ರಿ ಎಲ್ಲ ಕೂಡ ಸಾಕಷ್ಟು ಹೈಡ್ರಾಮಾ ಆಗಿತ್ತು. ಮತ್ತು ಎಲ್ಲ ಇದರಿಂದ ಕೂಡ ಏನು ತನಿಖಾ ಆಗಿದ್ದಂತ ಏನು ಆರ್.ಆರ್. ಪಾಟೀಲ್ ಅವರು ಏನು ಅಸ್ವಸ್ಥಗೊಂಡಿದ್ರು, ಅವರು ಆರೋಗ್ಯದಲ್ಲಿ ಏರುಪೇರಾಗಿತ್ತು. ಆಗ ಅವರನ್ನ ಈಗ ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಗೆ ಕೂಡ ದಾಖಲಿಸಿ ಚಿಕಿತ್ಸೆಯನ್ನ ಕೊಡಲಾಗ್ತಿದೆ. ಹಾಗಾಗಿ ತನಿಖೆಯಲ್ಲಿ ತೊಂದರೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಈ ಒಂದು ನಿರ್ಧಾರವನ್ನ ಏನು ತೆಗೆದುಕೊಂಡಿದ್ದಾರೆ. ಮತ್ತು ಬೆಳಗಾವಿಯ ಖಾಸಗಿ ಆಸ್ಪತ್ರೆಯಲ್ಲಿ ಆರ್.ಆರ್. ಪಾಟೀಲ್ ಅವರಿಗೆ ಚಿಕಿತ್ಸೆಯನ್ನ ಕೊಡಲಾಗ್ತಿದೆ. ಮತ್ತು ಈ ತನಿಖಾಧಿಕಾರಿನ ಬದಲಾವಣೆ ಮಾಡಿ ಆದೇಶವನ್ನ ಏನು ಬೆಳಗಾವಿಯ ಕಮಿಷನರ್ ಯಡಾ ಮಾರ್ಟಿನ್ ಅವರು ಹೊರಡಿಸುವಂತದ್ದು. ಈ ಸದ್ಯ ಬೆಳಗಾವಿಯ ಗ್ರಾಮೀಣ ACP ಆಗಿರುವಂತಹ ಗಂಗಾಧರ್ ಅವರು ತನಿಖಾಧಿಕಾರಿ ಆಗಿದ್ದಾರೆ. ಮತ್ತು ಈಗಾಗಲೇ ಕೋರ್ಟ್
ಓಕೆ ಮೈಲಾರಿ, ವಾಪಸ್ ಬರ್ತೀವಿ. ಮತ್ತೊಂದು ಅಪ್ಡೇಟ್ ಲಭ್ಯವಾಗ್ತಾ ಇದೆ. ಬೆಳಗಾವಿ ಕೋರ್ಟ್ನಲ್ಲಿ ವಿಚಾರಣೆ ಆರಂಭ ಆಗಿದೆ ಅನ್ನೋದ್ರ ಮೇಜರ್ ಅಪ್ಡೇಟ್ ಲಭ್ಯವಾಗ್ತಾ ಇದೆ. ct Ravi ಅವರ ಭವಿಷ್ಯ ಕೋರ್ಟ್ ಕಟಕಟೆಯಲ್ಲಿ. ಜಡ್ಜ್ ಮುಂದೆ ಕೈ ಮುಗಿದು ನಿಂತಿದ್ದಾರೆ ct Ravi. ಕೋರ್ಟ್ನ ಆವರಣ ಎಂಟ್ರಿ ಆಗ್ತಾ ಇದ್ದಂತೆ ct Ravi ಅವರು ಭಾವುಕರಾಗಿರೋದನ್ನ ಗಮನಿಸಿದ್ವಿ. ನಿನ್ನೆ ಹೇಗಿತ್ತು ಅಂದ್ರೆ ಕೊಲೆಗಡುಕ ವರ್ಸಸ್ ಅಶ್ಲೀಲ ಪದ ಬಳಕೆ. ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕಣ್ಣೀರು, ಈ ಕಡೆ ct Ravi ಅವರ ಕಣ್ಣೀರು. ಭಾವುಕರಾಗಿ ಇಬ್ರು ಕೂಡ ಈ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾ ಇದ್ರು. ct Ravi ಅವರ ವಯಸ್ಸು ಕೇಳಿದ್ದಾರೆ ನ್ಯಾಯಾಧೀಶೆ. ನನ್ನ ವಯಸ್ಸು 58 ಅಂತ ct Ravi ಅವರು ಹೇಳಿದ್ದಾರೆ.
ct Ravi ಪರ MB ಜಿರಲಿ ಅವರಿಂದ ವಾದ ಮಂಡನೆ. ct Ravi ಅವರ ವಯಸ್ಸನ್ನ ನ್ಯಾಯಾಧೀಶರು ಕೇಳಿದ್ರು. ಇದು ಲಿಟ್ರಲಿ ಕೋರ್ಟ್ ಕಟಕಟೆಯಲ್ಲಿ ಆಗುವಂತಹ ಬೆಳವಣಿಗೆ. ಒಬ್ಬ ಸಾಮಾನ್ಯ ಆರೋಪಿ, ಸಾಮಾನ್ಯ ಜನಸಾಮಾನ್ಯರು ಕೂಡ ಏನೇ ತಪ್ಪು ಮಾಡಿದ್ರು ಕೋರ್ಟ್ ಕಟಕಟೆಯಲ್ಲಿ ನಿಂತಾಗ ನ್ಯಾಯಾಧೀಶರು ಕೇಳುವಂತಹ ಪ್ರಶ್ನೆಗಳಿದು. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮೈಲಾರಿ ದೂರವಾಣಿ ಸಂಪರ್ಕದಲ್ಲಿ. ಮೈಲಾರಿ, ವಿಚಾರಣೆ ಆರಂಭ, ಒಟ್ನಲ್ಲಿ ಕೋರ್ಟ್ ಕಟಕಟೆಯಲ್ಲಿ ct Ravi ಅವರ ಭವಿಷ್ಯ ಏನ್ ನಿರೀಕ್ಷೆ ಮಾಡಬಹುದು?
ಖಂಡಿತ ಸೃಷ್ಟಿ, ಪ್ರಮುಖವಾಗಿ ಏನು ಸಚಿವೆ ಹೆಬ್ಬಾಳ್ಕರ್ ಅವರಿಗೆ ಅಶ್ಲೀಲ ಪದ ಬಳಕೆ ಮಾಡಿದ್ದಾರೆ ಅನ್ನೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಬಂಧನ ಮಾಡಿರುವಂತಹ ct Ravi ಅವರನ್ನ ಬೆಳಗಾವಿಯ ಹೆಚ್ಚುವರಿ ಐದನೇ ನ್ಯಾಯಾಲಯಕ್ಕೆ ಹಾಜರು ಪಡಿಸಲಾಗಿದೆ. ಜೊತೆಗೆ ಕೋರ್ಟ್ ಕಲಾಪ ಕೂಡ ಆರಂಭ ಆಗಿರುವಂತದ್ದು. ಪ್ರಮುಖವಾಗಿ ಏನು ಕಲಾಪವನ್ನ ಪೀಠದಲ್ಲಿ ಕುಳಿತಂತ ನ್ಯಾಯಾಧೀಶ ಸ್ಪರ್ಶ ಡಿಸೋಜ ಎಂಬುವರು ಕೂಡ ಈಗ ಆ ವಾದವನ್ನ ಆಲಿಸುವ ಕೆಲಸವನ್ನ ಮಾಡ್ತಿರುವಂತದ್ದು ಮತ್ತು ಕೋರ್ಟ್ಗೆ ಹಿರೇಬಾಗೇವಾಡಿ ಪೊಲೀಸರು ಕೂಡ ಹಾಜರಾಗಿದ್ದಾರೆ. ಏನು ct Ravi ಅವರು ಕೂಡ ಈಗ ಹಾಜರಾಗಿರುವಂತದ್ದು. ಅವರು ಕೂಡ ಈಗ ಏನೆಲ್ಲ ಘಟನೆಗಳು ಆಯ್ತು ಅನ್ನೋದ್ರ ಬಗ್ಗೆ ಈಗ ವಿಚಾರಣೆ ಕೂಡ ನಡೆಯುತ್ತೆ. ಜೊತೆಗೆ ಹಿರೇಬಾಗೇವಾಡಿ ಪೊಲೀಸರು ಏನ್ ಮಾಡಿದ್ರು, ct Ravi ಅವರಿಗೆ ಹಾಜರನ್ನ ಪಡಿಸಿದ್ರು. ಆ ಒಂದು ಕುರಿತಂತೆ ct Ravi ಅವರಿಗೆ ಬೇಲ್ ಅಪ್ಲಿಕೇಶನ್ ಕೂಡ ಈಗ ct Ravi ಅವರು ಅರ್ಜಿಯನ್ನ ಸಲ್ಲಿಸಿದ್ದಾರೆ. ರವಿರಾಜ್ ಪಾಟೀಲ್ ಮತ್ತು MB ಜಿಲ್ಲೆ ಅವರಿಂದ ಬೇಲ್ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಮೊದಲಿಗೆ ಏನು ಈ ವಿಚಾರಣೆ ನಡೆಯುತ್ತೆ, ಆದ್ರೆ ಬೇಲ್ ಸಿಗತ್ತಾ ಅಥವಾ ಇಲ್ಲ ಅನ್ನೋ ಒಂದು ಪ್ರಶ್ನೆ ಕೂಡ ಇರುವಂತದ್ದು. ಒಂದು ರೀತಿ ಏನು ವ್ಯತಿರಿಕ್ತ ಆದೇಶ ಬಂದಿದ್ದಾದ್ರೆ ಅವರನ್ನ ಕೂಡ ಈಗ ಹಿಂದಿನ ಜೈಲಿಗೆ ಕಳಿಸುವ ಸಾಧ್ಯತೆ ಕೂಡ ಇರುವಂತದ್ದು. ಜೊತೆಗೆ ಮೂಲಗಳ ಪ್ರಕಾರ ಅವರಿಗೆ ಏನು ಜಾಮೀನು ಸಿಗುವ ಸಾಧ್ಯತೆ ಇದೆ ಅನ್ನೋ ಒಂದು ಮಾಹಿತಿ ಕೂಡ ಇರುವಂತದ್ದು ಸೃಷ್ಟಿ.
ಓಕೆ ಮೈಲಾರಿ, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಬಂಧನಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ ಹಾಲ್ ಅಲ್ಲಿ ct Ravi ಅವರ ವಿಚಾರಣೆ ಆರಂಭ ಆಗಿದೆ. ನಿಮ್ಮನ್ನ ಬಂಧಿಸಿದ್ದು ಎಲ್ಲಿ, ಯಾವಾಗ? ಜಡ್ಜ್ ಮುಂದೆ ಪೊಲೀಸರ ವಿರುದ್ಧ ರವಿ ಅವರು ಆಕ್ರೋಶ ವ್ಯಕ್ತಪಡಿಸಿದ್ರು. ರಾತ್ರಿ ಪೂರಾ 3 ಜಿಲ್ಲೆ ಸುತ್ತಿದ್ದಾಗಿ ರವಿ ಅವರು ದೂರು ಕೊಟ್ಟಿದ್ದಾರೆ ನ್ಯಾಯಾಧೀಶರ ಮುಂದೆ. ನಿಮ್ಮನ್ನ ಬಂಧಿಸಿದ್ದು ಎಲ್ಲಿ, ಯಾವಾಗ? ನ್ಯಾಯಾಧೀಶರು ಕೇಳಿದ್ದಾರೆ ಈ ಪ್ರಶ್ನೆಯನ್ನ ct Ravi ಅವರಿಗೆ. ಆಗ ct Ravi ಅವರು ನ್ಯಾಯಾಧೀಶರ ಮುಂದೆ ಪೊಲೀಸರ ಮೇಲೆ ಗರಂ ಆಗಿದ್ದಾರಂತೆ. ಖಾನಾಪುರ ಠಾಣೆಯಲ್ಲಿ ನನ್ನ ಮೇಲೆ ಹಲ್ಲೆಯಾಗಿದೆ ಅನ್ನುವಂತಹ ವಿಚಾರವನ್ನ ct Ravi ಅವರು ಪ್ರಸ್ತಾಪ ಮಾಡ್ತಿದ್ದಾರೆ. ಖಾನಾಪುರದಲ್ಲಿ ನನಗೆ ಯಾರೋ ಹೊಡೆದ್ರು, ಹಲ್ಲೆ ಮಾಡಿದ್ರು, ಪೊಲೀಸೋ ಬೇರೆಯವರೋ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ ಅಂತ ct Ravi ಅವರು ಹೇಳ್ತಿದ್ದಾರೆ. ನನ್ನ ತಲೆಯಿಂದ ರಕ್ತ ಬಂದಿದೆ ಅಂತ ct Ravi ಅವರು ತಮ್ಮ ತಲೆಗೆ ಆಗಿರುವ ಗಾಯವನ್ನ ಕೂಡ ನ್ಯಾಯಾಧೀಶರ ಮುಂದೆ ತೋರಿಸ್ತಿದ್ದಾರೆ. ಒಟ್ನಲ್ಲಿ ಖಾನಾಪುರದಲ್ಲಿ ನನ್ನ ಮೇಲೆ ಹಲ್ಲೆ ಆಗಿದೆ ಅಂತ ct Ravi ಅವರು ನ್ಯಾಯಾಧೀಶರ ಮುಂದೆ ಈ ವಿಚಾರವನ್ನ ಪ್ರಸ್ತಾಪ ಮಾಡ್ತಿದ್ದಾರೆ. ಇಲ್ಲಿದೆ ನೋಡಿ ಪಾಯಿಂಟ್. ನ್ಯಾಯಾಧೀಶರು ಹೇಗೆ ಇದನ್ನ ನೋಡ್ತಾರೆ ಈ ಬೆಳವಣಿಗೆ ಅನ್ನೋದನ್ನ ಕೂಡ ಬಹಳ ಕುತೂಹಲ. ದೈಹಿಕವಾಗಿ ಮಾನಸಿಕವಾಗಿ ನನಗೆ ಚಿತ್ರ ಹಿಂಸೆ ಕೊಟ್ಟಿದ್ದಾರೆ, ನನ್ನ ಜೊತೆಗೆ ಬಂದಿದ್ದ MLCಯನ್ನ ಕೂಡ ಹೊರ ಹಾಕಿದ್ದಾರೆ. ನ್ಯಾಯಾಧೀಶರ ಮುಂದೆ ct Ravi ಅವರು ಇಷ್ಟೆಲ್ಲ ವಿವರಣೆ ಕೊಡ್ತಿದ್ದಾರೆ.
ಪ್ರಾಥಮಿಕವಾಗಿ ನ್ಯಾಯಾಧೀಶರು ಯಾವುದೇ ಆರೋಪಿಯನ್ನ ಕೋರ್ಟ್ ಕಟಕಟೆಯಲ್ಲಿ ನಿಲ್ಲಿಸಿದಾಗ ನಿಮ್ಮ ಹೆಸರು, ನಿಮ್ಮ ವಯಸ್ಸು, ಪೊಲೀಸರು ಯಾವಾಗ ಬಂಧಿಸಿದ್ರು, ಯಾಕೆ ಬಂಧಿಸಿದ್ರು, ನಿಮ್ಗೇನ್ ಮಾಹಿತಿ ಕೊಟ್ರು, ನಿಮ್ಮವರಿಗೆ ಮಾಹಿತಿ ಕೊಟ್ರಾ, ಇಂಥ ಪ್ರಾಥಮಿಕ ಪ್ರಶ್ನೆಯನ್ನ ನ್ಯಾಯಾಧೀಶರು ಮಾಡ್ತಾರೆ. ಯಾವುದೇ ಆರೋಪಿ ಆಗ್ಲಿ, ಬರೀ ct Ravi ಅವರು ಅಂತ ಅಲ್ಲ, ವಿಶೇಷ ಜನಪ್ರತಿನಿಧಿ ಅಂತ ಅನ್ನೋ ಕಾರಣಕ್ಕೂ ಅಲ್ಲ, ಇದು ಕಾಮನ್ ಆಗಿ ಕೋರ್ಟ್ ಕಟಕಟೆಯಲ್ಲಿ ಆಗುವಂತಹ ಬೆಳವಣಿಗೆ. ಆಗ ಆರೋಪಿ ಹೇಳಬಹುದು, ಅವಕಾಶ ಇರುತ್ತೆ. ಏನ್ ಬೆಳವಣಿಗೆ ಆಯ್ತು, ಪೊಲೀಸರು ಯಾವ ರೀತಿ ತಮ್ಮನ್ನ ನಡೆಸ್ಕೊಂಡ್ರು, ಯಾರಾದ್ರೂ ಹಲ್ಲೆ ಮಾಡಿದ್ರ, ಯಾವ ರೀತಿ ನಿಮ್ಗೆ ಹಿಂಸೆ ಕೊಟ್ರು, ಇದೆಲ್ಲವನ್ನ ಕೂಡ ಹೇಳೋದಕ್ಕೆ ಅವಕಾಶ ಇರುತ್ತೆ. ಆ ವಿಚಾರವನ್ನ ct Ravi ಅವರು ಇಲ್ಲಿ ಪ್ರಸ್ತಾಪ ಮಾಡ್ತಿದ್ದಾರೆ ಅಂತ. ಕೋರ್ಟ್ ಕಲಾಪ ವೀಕ್ಷಣೆ ಮಾಡ್ತಿದ್ದಾರಂತ ಬಿಜೆಪಿ ನಾಯಕರು ಏನಾಗಬಹುದು ಅಂತ. ವಿಪಕ್ಷ ನಾಯಕ ಆರ್ ಅಶೋಕ್, ರಾಜ್ಯಾಧ್ಯಕ್ಷ BY Vijayendra court ಕಲಾಪವನ್ನ ವೀಕ್ಷಣೆ ಮಾಡ್ತಿದ್ದಾರೆ. ಶಾಸಕ ಅರವಿಂದ್ ಬೆಲ್ಲದವರು ಕೂಡ ಕಲಾಪವನ್ನ ವೀಕ್ಷಣೆ ಮಾಡ್ತಿದ್ದಾರೆ. ಕೋರ್ಟ್ ಕಲಾಪ ವೀಕ್ಷಣೆ ಮಾಡ್ತಿದ್ದಾರೆ. ಬಹಳ ಇಂಟ್ರೆಸ್ಟಿಂಗ್ ಆಗಿ ಬಿಜೆಪಿ ನಾಯಕರು ಏನಾಗಬಹುದು ಕೋರ್ಟ್ ಕಟಕಟೆಯಲ್ಲಿ ಅಂತ. ಯಾಕಂದ್ರೆ ಸಹಜವಾಗಿ ಆತಂಕ ಇದೆ ct Ravi ಅವ್ರಿಗೂ ಕೂಡ, ನ್ಯಾಯಾಂಗ ಬಂಧನನ ಅಥವಾ ಕಸ್ಟಡಿಗೆ ನೀಡ್ಬಿಟ್ರೆ ಏನ್ ಮಾಡೋದು ಅಂತ. ಆರಂಭದಲ್ಲೇ ಹೇಳಿದ್ವಲ್ಲ, ಇವತ್ತು ಜಾಮೀನು ಸಿಗದೆ ಹೋದ್ರೆ ಇನ್ನೆರಡು ದಿನ ಅವರಿಗೆ ಸಂಕಷ್ಟ ತಪ್ಪಿದ್ದಲ್ಲ, ಸೋಮವಾರದ ತನಕ ಕೂಡ ಸಂಕಷ್ಟ ಕಟ್ಟಿಟ್ಟ ಬುತ್ತಿ. ಮತ್ತೊಂದು ವಿಚಾರ ಬಹಳ ಇಂಟ್ರೆಸ್ಟಿಂಗ್ ಅಂದ್ರೆ, ಕಾನೂನಲ್ಲಿ ನೋಡಿ, ಕೋರ್ಟ್ ಕಟಕಟೆಯಲ್ಲಿ ನಿಂತ್ರು ಅನ್ನೋ ಮಾತ್ರಕ್ಕೆ ಇವರೇ ಆರೋಪಿ ಅಂತ ಡಿಸೈಡ್ ಮಾಡಲ್ಲ ಕಾನೂನು ಅಂತ. ನ್ಯಾಯಾಧೀಶರು ಕೇಳುತ್ತೆ, ಪೊಲೀಸರು ಯಾವಾಗ ನಿಮ್ಮನ್ನ ಕರ್ಕೊಂಡ್ ಬಂದ್ರು, ಏನ್ ಮಾಹಿತಿ ಕೊಟ್ರು, ಹೇಗ್ ನಡೆಸ್ಕೊಂಡ್ರು. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಬಸವರಾಜ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್, ಏನಾಗ್ತಾ ಇದೆ ಕೋರ್ಟ್ ಕಟಕಟೆಯಲ್ಲಿ? ಇನ್ಸೈಡ್ ಮಾಹಿತಿ ಏನಾದ್ರೂ ಸಿಗ್ತಾ ಇದೆಯಾ?
ಶ್ರುತಿ, ಸದ್ಯಕ್ಕೆ ಈಗಷ್ಟೇ.